Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
Anuraagaabandhana ಭಾಗ 72. ಸಾಕು ಅಳ್ಬೇಡ ದೊರೆ, ನಿನ್ನಕ್ಕ ನಮ್ಮನ್ನ ಬಿಟ್ಟು ಎಲ್ಲೂ ಹೋಗಿಲ್ಲ. ಅವಳು ನಮ್ಮ ನೆನಪುಗಳಲ್ಲಿ ಜೀವಂತವಾಗಿದ್ದಾಳೆ ಅಳುತ್ತಿದ್ದವನನ್ನು ಸಮಾಧಾನ ಮಾಡಿದರು ಪಾರ್ವತಿ. ಅಭಿ, ಸಾಕು ಅತ್ತಿದ್ದು. ನಾವಿಲ್ಲಿ ಬಂದಿದ್ದು ನಿನ್ನ ಕರ್ಕೊಂಡು ಹೋಗೋದಕ್ಕೆ. ನಿನ್ನ ವಸ್ತುಗಳು ಏನಿದೆಯೋ ಅದನ್ನ ಪ್ಯಾಕ್ ಮಾಡು ಪ್ರಭಾಕರ್ ಹೇಳಿದಾಗ ರಾಘವ್ ಅಭಿ ಮುಖ ನೋಡಿದ. ಏನು ಯೋಚನೆ ಮಾಡ್ತಿದ್ಯಾ ಅಭಿ, ಹೋಗು ತಯಾರಾಗು ಹೇಳಿದರು ವಿಶ್ವನಾಥ್. ದೊಡ್ಡಪ್ಪ, ಅಮ್ಮಮ್ಮ, ನಾನು ಈಗ ಊರಿಗೆ ಬರೋಕಾಗಲ್ಲ, ಕೆಲಸಕ್ಕೆ ರಜೆ ಇಲ್ಲ ಹೇಳಿದ ಅಭಿ. ನೀನು ಎಲ್ಲರನ್ನು ಬಿಟ್ಟು ಇಷ್ಟು ದೂರ ಬಂದು ಕೆಲಸ ಮಾಡಿ ಯಾರನ್ನು ಸಾಕ್ಬೇಕು? ಏನು ಬೇಡ, ಬೇಗ ತಯಾರಾಗು, ಊರಿಗೆ ಹೋಗೋಣ ಹೇಳಿದರು ಪ್ರಭಾಕರ್. ಇಲ್ಲ ದೊಡ್ಡಪ್ಪ, ಹಾಗೆಲ್ಲ ಒಮ್ಮೆಲೆ ಕೆಲಸ ಬಿಟ್ಟು ಬರೋಕೆ ಆಗಲ್ಲ. ಊರಿಗೆ ಬರ್ತಾ ಇರ್ತೀನಿ, ನಂಗೂ ನಿಮ್ಮನ್ನ ಬಿಟ್ರೆ ಬೇರೆ ಯಾರಿದ್ದಾರೆ ಹೇಳಿದವನ ಕಣ್ಣು ಹನಿಗೂಡಿತೊಮ್ಮೆ. ಅವನ ಕಾಲ್ ಮೇಲೆ ಅವನು ನಿಂತ್ಕೋಬೇಕು ಅಂತ ಇಷ್ಟು ದೂರ ಬಂದಿದ್ದಾನೆ. ನಾವು ಬೇಡ ಅಂತ ಹೇಳಿ ಅವನ ಆಸೆಗೆ ಅಡ್ಡಿಪಡಿಸೋದು ಬೇಡ ಪಾರ್ವತಿ ಅವರು ಹೇಳಿದಾಗ ಯಾರೊಬ್ಬರು ತಿರುಗಿ ಮಾತಾಡಲಿಲ್ಲ. ದೀಪ್ತಿನ ರಾಘವ್ ಜೊತೆ ಕಳುಹಿಸಿ ಅಭಿ ಆ ದಿನ ಪೂರ್ತಿ ಮನೆಯವರ ಜೊತೆ ಸಮಯ ಕಳೆದ. ಪ್ರಾದ್ಯ ಫೋನ್ ರಿಪೇರಿ ಮಾಡಿಸಿ ಮನೆಗೆ ಹೋಗಿ ಅಭಿ ಅಪ್ಪನ ನಂಬರ್ಗೆ ಕರೆ ಮಾಡಿದರೆ ಸ್ವಿಚ್ ಆಫ್ ಅನ್ನೋ ಉತ್ತರ ಕೇಳಿ ಬರುತ್ತಿತ್ತು. ಯಾಕೆ ಅಂಕಲ್ ಫೋನ್ ಆಫ್ ಮಾಡ್ಕೊಂಡಿದ್ದಾರೆ? ಅಂಕಲ್ಗೆ ಅಭಿ ಬೆಂಗಳೂರಿಗೆ ಬಂದಿದ್ದಕ್ಕೆ ಬೈದಿರ್ಬಹುದಾ? ಅವರಲ್ಲೇ ಕೇಳಬೇಕು. ಅಭಿ ಬರ್ತಡೇಗೆ ನಾನು ವಿಶ್ ಮಾಡಿದ್ದಕ್ಕೆ thanks ಅಂತ ಕೂಡ ಹೇಳಲಿಲ್ಲ ಅವನು. ನನ್ನ ಮೇಲೆ ಅದೆಷ್ಟು ಕೋಪ ಇರ್ಬೋದು ಅವನಿಗೆ. ಕಾಲ್ ಮಾಡಿ ಮಾತಾಡೋಣ ಅಂದ್ರೆ ಎಷ್ಟು ಸಲ ಕಾಲ್ ಮಾಡಿದ್ರು ಅವನು ಒಂದು ಕಾಲ್ ರಿಸೀವ್ ಮಾಡಿ ಮಾತಾಡಲ್ಲ. ಹೇಗಾದ್ರೂ ಸರಿ ಅಭಿ ಜೊತೆ ಮಾತಾಡಲೇಬೇಕು. ಅಕ್ಕನ ಮದುವೆ ಆಗ್ಬೇಕಾಗಿದ್ದ ಹುಡುಗ ಸರಿ ಇಲ್ಲ ಅಂತ ಅವನಿಗೆ ಅದು ಹೇಗ್ ಗೊತ್ತಾಯ್ತು? ಅಕ್ಕನ ಮದುವೆಯಿಂದ ನಾನೊಂದು ನೆಮ್ಮದಿಯಾಗಿದ್ದೀನಿ. ಇದಕ್ಕೆಲ್ಲ ಕಾರಣ ಅಭಿ. ಅವನಿಗೆ ಗೊತ್ತಿಲ್ಲದ ಹಾಗೆ ನಂಗೆ ಸಹಾಯ ಮಾಡಿದ. Thanks Abhi, ಮತ್ತೆ ನಾನು ನೀನು ಮೊದಲಿನ ತರ ಇರಬೇಕು. ನಮ್ಮ ಮದುವೆಗೆ ನನ್ನ ಅಪ್ಪ ಅಮ್ಮ ಒಪ್ಪೋ ಹಾಗೆ ನಾನು ಮಾಡೇ ಮಾಡ್ತೀನಿ. ನೀನೊಂದು ಸಲ ನಂಗೆ ಸಿಕ್ಕರೆ ಸಾಕು, ನಾನು ನಿನ್ಗೆ ಎಲ್ಲವನ್ನು ಅರ್ಥ ಮಾಡಿಸ್ತೀನಿ. ಅಭಿ ಬಗ್ಗೆ ಯೋಚಿಸುತ್ತಾ ಹಗಲು ಕನಸು ಕಾಣುತ್ತಿದ್ದಳು ಪ್ರಾದ್ಯ. ನನ್ನ ಜೀವನದಲ್ಲಿ ಪ್ರೀತಿ ಅನ್ನೋದು ಮುಗಿದು ಹೋದ ಅಧ್ಯಾಯ ಪ್ರಾದ್ಯ. ಇನ್ನು ನೀನು ಎಷ್ಟೇ ನಾಟಕ ಮಾಡಿದ್ರೂ ನಿನ್ನ ಮೇಲೆ ನನಗೆ ಪ್ರೀತಿ ಹುಟ್ಟಲ್ಲ. ಮತ್ತೆ ನನ್ನ ಜೀವನದಲ್ಲಿ ಬರೋ ಅವಕಾಶ ನಿನಗಿಲ್ಲ. ಪ್ರಾದ್ಯ ಕರೆ ಮಾಡಿದ್ದು ನೋಡಿದರೂ ಕರೆ ಸ್ವೀಕರಿಸದೆ ಅಭಿಮನ ಅವಳು ಮಾಡಿದ ಮೋಸವನ್ನೇ ನೆನೆಯುತ್ತಿತ್ತು. ಆರವ್ ಪ್ರಾದ್ಯಗೆ ಕರೆ ಮಾಡಿ ಒಂದು ಕಡೆ ಕೆಲಸ ಇರುವುದಾಗಿ ಹೇಳಿ ಇಂಟರ್ವ್ಯೂ ಅಟೆಂಡ್ ಮಾಡಲು ಹೇಳಿದಾಗ ಒಪ್ಪಿಕೊಂಡ ಪ್ರಾದ್ಯ ಮರುದಿನ ಇಂಟರ್ವ್ಯೂಗೆ ಹೋಗಲು ತಯಾರಾದಳು. ಇವತ್ತೆಲ್ಲಿಗೆ ಸವಾರಿ ಕೇಳಿದ ವಿಶಾಲರಿಗೆ ಉತ್ತರಿಸದೆ ಅವಳ ಪಾಡಿಗೆ ಅವಳು ತಯಾರಾಗುತ್ತಿದ್ದಳು. ನಿನ್ನನ್ನೇ ಕೇಳ್ತಾ ಇರೋದು, ಎಲ್ಲಿಗೆ ಸವಾರಿ ಅಂತ ಮತ್ತೆ ತುಸು ಜೋರಾಗಿ ಕೇಳಿದಾಗ ಒಂದು ಕಡೆ ಇಂಟರ್ವ್ಯೂ ಇದೆ ಹೇಳಿದವಳು ಅವಳ ಫೈಲ್ ಹಿಡಿದು ಮನೆಯಿಂದ ಹೊರಟೇ ಬಿಟ್ಟಳು. ವಿಶಾಲರವರು ಎಷ್ಟು ಕೂಗಿದರೂ ಅವಳು ತಿರುಗಿಯೂ ನೋಡಲಿಲ್ಲ. ನೋಡಿದ್ರೆ ಇವಳ ಕೊಬ್ಬು ಭಾರಿ ಹೆಚ್ಕೊಂಡ್ ಬಿಟ್ಟಿದ್ದಾಳೆ. ಇವಳನ್ನು ಹೀಗೆ ಬಿಟ್ರೆ ನಮ್ ಕೈ ತಪ್ಪಿ ಹೋಗ್ತಾಳೆ. ಆ ಬ್ರೋಕರ್ಗಾದ್ರೂ ಹೇಳಿ ಇವಳಿಗೊಂದು ಗಂಡು ಹುಡುಕೋಕೆ ಹೇಳ್ಬಾರ್ದಾ? ಕುಮಾರ್ನ ನೋಡಿ ಹೇಳಿದರು ವಿಶಾಲ.
ನಿಂಗೆ ನಾನ್ ಮೊನ್ನೆ ಏನ್ ಹೇಳ್ದೆ ಅಷ್ಟು ಬೇಗ ಮರೆತು ಬಿಟ್ಟಿಯಾ? ಸ್ವಲ್ಪ ದಿನ ಅವಳನ್ನ ಅವಳ ಪಾಡಿಗೆ ಇರೋಕೆ ಬಿಟ್ಟು ಬಿಡು. ಜಾಸ್ತಿ ಕಂಟ್ರೋಲ್ನಲ್ಲಿ ಇಟ್ರೇನೆ ಕೈ ತಪ್ಪಿ ಹೋಗೋದು. ನಿಂಗೆ ಆ ಹುಡುಗನ್ ಚಿಂತೆ ಇದ್ರೆ ಬಿಟ್ಟು ಬಿಡು. ಆ ಹುಡುಗ ಮತ್ತೆ ಇವಳ ವಿಷಯಕ್ಕೆ ಬರೋದಿಲ್ಲ. ಇವಳು ಆಡಿರೋ ಮಾತನ್ನೆಲ್ಲ ಕೇಳಿಸ್ಕೊಂಡ್ಮೇಲೂ ಇವಳೇ ಬೇಕು ಅಂತ ಅವನು ಖಂಡಿತ ಬರೋದಿಲ್ಲ. ನಾನು ಅದೇ ಧೈರ್ಯದ ಮೇಲೆ ಆರಾಮಾಗಿದ್ದೀನಿ. ಅಭಿ ಮಾತನ್ನು ನೆನೆಸಿಕೊಳ್ಳುತ್ತಾ ಹೇಳಿದರು ಕುಮಾರ್. ಅಷ್ಟಾದ್ರೆ ಸಾಕು ಹೇಳಿದ ವಿಶಾಲ ಅಡಿಗೆ ಮನೆ ಸೇರಿಕೊಂಡರೆ ಕುಮಾರ್ ಅಂಗಡಿ ಕಡೆ ಹೊರಟರು. ಇಂಟರ್ವ್ಯೂ ಅಟೆಂಡ್ ಮಾಡಿ ಸೆಲೆಕ್ಟ್ ಆದ ವಿಷಯ ಆರವ್ಗೆ ಹೇಳಿದಾಗ ಖುಷಿಯಾದನವ. ಹೊರಗೆಲ್ಲಾದರೂ ಭೇಟಿ ಮಾಡಲು ಕೇಳಿಕೊಂಡಾಗ ಒಪ್ಪಿಕೊಂಡ ಪ್ರಾದ್ಯ ಅವಳಿದ್ದಲ್ಲಿ ಹತ್ತಿರವಿದ್ದ ಕಾಫಿ ಶಾಪ್ಗೆ ಬರಲು ಹೇಳಿ ಅವನಿಗಾಗಿ ಕಾಯುತ್ತಾ ನಿಂತಳು. ಅವಳ ಸಮಯ ಕೆಟ್ಟಿತ್ತೋ ಏನೋ ಅದೇ ಕಾಫಿ ಶಾಪ್ ಒಳಗಡೆ ಅಭಿ ಕೂತು ಕಾಫಿ ಹೀರುತ್ತಿದ್ದವನ ಕಣ್ಣಿಗೆ ಬಿದ್ದಳು ಪ್ರಾದ್ಯ. ನಿಮಿಷಕ್ಕೊಂದು ಬಾರಿ ವಾಚ್ ನೋಡುತ್ತಾ ರಸ್ತೆ ಕಡೆ ನೋಡುತ್ತಿದ್ದವಳು ಯಾರಿಗೋ ಕಾಯುತ್ತಿದ್ದಾಳೆ ಅನ್ನೋದು ಗೊತ್ತಾಯಿತು ಅವನಿಗೆ. ಯಾರಿಗಾಗಿ ಕಾಯುತ್ತಿದ್ದಾಳೆ ಅನ್ನೋದು ತಿಳಿದುಕೊಳ್ಳಲು ಇನ್ನೊಂದು ಕಾಫಿ ಹೇಳಿ ಅಲ್ಲಿಯೇ ಕೂತ. ಗಾಜಿನ ಕಿಟಕಿಯಿಂದಲೇ ಪ್ರಾದ್ಯಾನ ಗಮನಿಸುತ್ತಿದ್ದವನ ಕೈಗಳು ಆರವ್ನ ನೋಡಿದ್ದೇ ಮುಷ್ಟಿ ಕಟ್ಟಿತು. ಎರಡನೇ ಬಾರಿ ಆರವ್ ಜೊತೆ ಅವಳು ಕಾಣಿಸಿಕೊಳ್ಳುತ್ತಿದ್ದರಿಂದ ಮತ್ತೆ ಅವಳನ್ನು ತಪ್ಪು ತಿಳಿದುಕೊಂಡನವ. Thanks Aarav, ನಿನ್ನಿಂದ ನಂಗೆ ಜಾಬ್ ಸಿಕ್ತು. ನಿಂಗೆ ಟ್ರೀಟ್ ಕೊಡಿಸೋಣ ಅಂತಾನೆ ನೀನು ಸಿಗು ಅಂತ ಹೇಳಿದ ತಕ್ಷಣ ಒಪ್ಪಿಕೊಂಡೆ. ಮೊನ್ನೆ ನೀನು ಜ್ಯೂಸ್ ತೆಗೆದುಕೊಟ್ಟೆ, ಸೊ ಇವತ್ತಿನ ಟ್ರೀಟ್ ನಂದು. ಪ್ರಾದ್ಯ ಹೇಳಿದಾಗ ನಗುತ್ತಾ ತಲೆ ಆಡಿಸಿದ ಆರವ್ ಅವಳ ಜೊತೆ ಕಾಫಿ ಶಾಪ್ ಒಳಗೆ ಹೆಜ್ಜೆ ಹಾಕಿದ. ಇಬ್ಬರು ಎದುರು ಬದುರಾಗಿ ಕೂತು ನಗುತ್ತಾ ಆರ್ಡರ್ ಮಾಡಿದ ಕಾಫಿ ಕುಡಿಯುತ್ತಿರುವುದನ್ನು ನೋಡಿದ ಅಭಿಗೆ ಕೋಪ ತಡೆದುಕೊಳ್ಳಲಾಗಲಿಲ್ಲ. ಕೂತಲ್ಲಿಂದ ಎದ್ದು ನಿಂತವ ಅವರಿದ್ದಲ್ಲಿ ನಡೆದ. ಕತೆ ಮುಂದುವರೆಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.